ಹೋ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ತುಂಬಾ ಜನ ಆಗ್ತಿದ್ರೆ 50,000 ಬೋನಸ್ ಬಂದಿದೆ ಸರ್, 50,000 ಬೋನಸ್ ಬಂದಿದೆ ನೋಡಿ ಸರ್, ನಮಗೂ ಬಂದಿದ್ಯಾ ಅಂತ ತುಂಬಾ ಜನ ವಿಡಿಯೋ ಮಾಡ್ತಿದ್ದಾರೆ ಅಂತ. Because ನಾವು ಕೋರ್ಸ್ನಲ್ಲಿ ಬ್ಯುಸಿ ಆಗಿರೋದ್ರಿಂದ ವಿಡಿಯೋಸ್ ಮಾಡಕ್ ಆಗ್ತಾ ಇಲ್ಲ ನಮ್ಗೆ.
ಹೌದು.
ಭಾನುವಾರ ಶನಿವಾರ ಬರುತ್ತೆ ರಜಾ ಇದ್ರು ಕೂಡ ಜನ ಬರ್ತಾರೆ ಭರತನ ಹತ್ರ ಚಾನಲ್ ಕ್ರಿಯೇಟ್ ಮಾಡ್ಕೊಳೋದು ಇರೋದು, ಹೇಗೆ ಚಾನಲ್ ಮಾಡೋದು, ಕೋರ್ಸ್ನ ತಗೊಂತಿರೋದ್ರಿಂದ ತುಂಬಾ ಬೇಡಿಕೆ ಆಗಿರೋದ್ರಿಂದ ಸ್ವಲ್ಪ ಅದ್ರಲ್ಲಿ ಬ್ಯುಸಿ ಆಗಿದ್ದೀವಿ, ಸ್ವಲ್ಪ ವಿಡಿಯೋಸ್ ಬರ್ತಾ ಇಲ್ಲ. ಸಾರಿ ಫಾರ್ ಡಿಲೇ ವಿಡಿಯೋ ಇದು, ಓಕೆನಾ? ಎಲ್ಲರಿಗೂ ಸಾರಿ ಕೇಳ್ತಾ ಇದೀನಿ. ಯಾಕಂದ್ರೆ ನಾವೇ ಫಸ್ಟ್ ಎಲ್ಲರೂ ಅಪ್ಡೇಟ್ ಬಗ್ಗೆ ವಿಡಿಯೋ ಮಾಡೋದು, ಮಾಡಕ್ ಆಗ್ತಾ ಇಲ್ಲ because ನಾವು ಈ ತರ ಕೋರ್ಸ್ ಬಗ್ಗೆ ಮಾಡ್ತಾ ಇದೀವಿ ಆದ್ರಿಂದ.
ಹ್ಮ್
ಓಕೆ, ಬನ್ನಿ ಈಗ ಸೀದಾ ಟಾಪಿಕ್ ಹೋಗೋಣ. ಏನಂದ್ರೆ ತುಂಬಾ ಜನ ಏನ್ ಹೇಳ್ತಿದಾರೆ ಗೊತ್ತಾ ಭರತ್, ಈ 50,000 ಬೋನಸ್ ಎಲ್ಲಾ ಮಾನಿಟೈಸೇಷನ್ ಆಗಿರೋ ಕ್ರಿಯೇಟರ್ಸ್ಗೂ ಸಿಗುತ್ತಾ?
ಹ್ಮ್
ಫಸ್ಟ್ ಪಾಯಿಂಟ್, ತುಂಬಾ ಜನ ಸಿಗುತ್ತೆ ಅಂತಿದ್ದಾರೆ.
ಹ್ಮ್
ಓಕೆ, ಕ್ರಿಯೇಟರ್ಸ್ ಆಲ್ರೆಡಿ ವಿಡಿಯೋ ಮಾಡಿರೋದು, ನಾವೆಲ್ಲ ಒಂದು 10 ವಿಡಿಯೋ ನೋಡಿದೀವಿ ನಾನು ನೀನು ಕುತ್ಕೊಂಡು, ಸಿಗುತ್ತೆ ಅಂತಿದ್ದಾರೆ.
ಹೌದು, ಹ್ಮ್ ಹ್ಮ್
ಸೆಕೆಂಡ್ ಬಂದ್ಬಿಟ್ಟು, ಇದು 2 ತಿಂಗಳಲ್ಲಿ 25-25 ಸಾವಿರನೇ ಸಿಗುತ್ತಾ?
ಹ್ಮ್
50-50 ಸಾವಿರ ಅಂದ್ರೆ 2 ತಿಂಗಳಲ್ಲಿ 20-25 ಸಾವಿರ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇದೊಂದು ಪಾಯಿಂಟು.
ಹ್ಮ್
ಮೂರನೇ ಪಾಯಿಂಟು, ಮಾನಿಟೈಸೇಷನ್ ಆಗದೆ ಇರೋರಿಗೆ ಈ ಮಾನಿಟೈಸ್ ಇದು ಸಿಗಲ್ಲ, ಸಿಗುತ್ತಾ ಸಿಗಲ್ವಾ?
ಹ್ಮ್
ಈ ಮೂರು ಡೌಟ್ ತುಂಬಾ ಜನ ತಲೆಯಲ್ಲಿ ಓಡ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗಳಿಗೆ ಕ್ಲಿಯರ್ ಮಾಡ್ತೀಯಾ?
ಹ್ಮ್ ಓಕೆ ಪಾಪ.
ಹ್ಮ್ ಹ್ಮ್
ಈಗ ಪಾಪ ಯಾರ್ಯಾರಿಗೆ ಎಂತಂತವ್ರಿಗೆ ಈ ಪರ್ಟಿಕ್ಯುಲರ್ ನೋಟಿಫಿಕೇಶನ್ ಬರುತ್ತೆ ಅಥವಾ ಮೇಲ್ ಬರುತ್ತೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಯೂಶಲಿ YT ಸ್ಟುಡಿಯೋದಲ್ಲಿ ನೋಡಿ ಸ್ಕ್ರೀನ್ ಶಾಟ್ ತೋರಿಸ್ತೀನಿ, ಈ ತರ ಬರುತ್ತೆ. ಅಲ್ಲಿ ಸೈನ್ ಅಪ್ ಅಂತ ಇರುತ್ತೆ. ಸೊ ಈ ತರ ಬರುತ್ತೆ ಅಥವಾ ಮೇಲಲ್ಲೂ ಬರುತ್ತೆ. ನಾನು ನಿಮ್ಗೆ ಉದಾಹರಣೆಗೋಸ್ಕರ ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ ನೋಡಿ. ಇಲ್ಲಿ ನಿಮ್ಗೆ ನೋಡಿ, ಇಲ್ಲಿ ಯೂಟ್ಯೂಬ್ ಕ್ರಿಯೇಟರ್ಸ್ ಅಂತ ಕೊಡ್ತಾರೆ. ಇಲ್ಲಿ ನೀವು ಬೇಕಾದ್ರೆ ಸೈನ್ ಅಪ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತೀವಿ ನೋಡಿ, ಇಲ್ಲಿ ಕೆಳಗಡೆ ನಾವು ಸೈನ್ ಅಪ್ ಆಗ್ಬೋದು.
ಹ್ಮ್
ಈಗ ಎಂತೆಂತವ್ರಿಗೆ ಈ ಪರ್ಟಿಕ್ಯುಲರ್ ನೋಟಿಫಿಕೇಶನ್ ಬರುತ್ತೆ? ಈಗ ಪಾಪ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬರೋದೇ ಇಲ್ಲ, because ಅವ್ರು ಚೆನ್ನಾಗಿ ಅರ್ನಿಂಗ್ ಮಾಡ್ತಿದಾರೆ ಅವರು.
ಹ್ಮ್ ಹ್ಮ್ ಹಾ
ನಮ್ಮಂತ ಕ್ರಿಯೇಟರ್ಸ್ ಯಾರ್ಯಾರು ಕಡಿಮೆ ಅರ್ನಿಂಗ್ ಮಾಡ್ತಿದ್ದಾರೆ, ಅವ್ರ ಚಾನಲ್ ರೀಚ್ ಆಗ್ತಿಲ್ಲ.
ಹ್ಮ್
ಆಮೇಲೆ ಇನ್ನೊಂದು, ಯಾರ್ಯಾರು ಲಾಂಗ್ ವಿಡಿಯೋಸ್ ಆಗ್ತಿಲ್ಲ, ಯಾರ್ಯಾರು ಇನ್ಆಕ್ಟಿವ್ ಚಾನಲ್ ಇದೆ ಅಂತವ್ರಿಗೆ ಮಾತ್ರ ಈ ಪರ್ಟಿಕ್ಯುಲರ್ ಏನಿದೆ ₹50,000 bonus program ಸಿಗೋದು. ಇಲ್ಲಿ ನೋಡಿ ಮೇಲೆ ಹಾಕಿದಾರೆ ನಿಮ್ಗೆ ಇಲ್ಲಿ, you have been selected for a special invite only bonus design to help you earn more from your incredible content. ಅಂದ್ರೆ ಬೇರೆ ಇನ್ವೈಟ್ ಬೋನಸ್. ಈಗ ಪಾಪ ಉದಾಹರಣೆಗೋಸ್ಕರ ಸೈನ್ ಅಪ್ ಲಿಂಕ್ ಇರುತ್ತೆ, ಸೈನ್ ಅಪ್ ಲಿಂಕ್ ಕಾಪಿ ಮಾಡ್ಬಿಟ್ಟು ಬೇರೆ ಚಾನಲ್ ಉದಾಹರಣೆಗೋಸ್ಕರ ಒಂಥರ ಆರ್ ಚಾನಲ್ ಇದೆ, ಆರ್ ಚಾನಲ್ ಒಂದ್ ಚಾನಲ್ ಹೋಗ್ಬಿಟ್ಟು ವಾಟ್ಸಪ್ ಅಲ್ಲಿ ಪೇಸ್ಟ್ ಮಾಡ್ತೀನಿ ಲಿಂಕ್, ಆ ಪರ್ಟಿಕ್ಯುಲರ್ ಚಾನಲ್ ಹೋಗ್ಬಿಟ್ಟು ಅಲ್ಲಿ ಕ್ಲಿಕ್ ಕೊಟ್ಬಿಟ್ಟು ಅಲ್ಲಿ ಸೈನ್ ಅಪ್ ಆಗೋದು.
ಹ್ಮ್ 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 ಹ್ಮ್
ಈ ತರ ಆಗಲ್ಲ. ಯಾರು ನೋಟಿಫಿಕೇಶನ್ ಕಳ್ಸಿರ್ತಾರೆ ಅವ್ರಿಗೆ ಮಾತ್ರನೇ ಈ ಪರ್ಟಿಕ್ಯುಲರ್ ಏನಿದೆ 50,000 ಬೋನಸ್ ಪ್ರೋಗ್ರಾಮ್ಗೆ ಸೈನ್ ಅಪ್ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಹ್ಮ್
ಫಸ್ಟ್ ಆಯ್ತು. ಸೆಕೆಂಡ್ ಬಂದ್ಬಿಟ್ಟು ಮಾತಾಡ್ಬೇಕಂದ್ರೆ ನೀ ಹೇಳ್ದಲ್ಲ ಪಾಪ, ಏನು 2 ತಿಂಗಳಲ್ಲಿ ₹50,000 ಬೋನಸ್.
ಹ್ಮ್ 2 ತಿಂಗಳಲ್ಲಿ. ಹೌದು.
ಒಂದೊಂದು ತಿಂಗಳು ₹20,000 ಅಪ್ ಟು ಬೋನಸ್ ಪಡಿಬೋದು. ಯೂಟ್ಯೂಬರ್ ಹೇಳಿದರೆ ಅಪ್ ಟು 25,000, 2 ಮಂತ್ಸ್ ಅಲ್ಲಿ ಅಪ್ ಟು 50,000 ಬೋನಸ್ ಅಂತ. ಆದ್ರೆ ಹೇಳಿದಾರೆ ಪಾಪ ಕರೆಕ್ಟಾಗಿ 25,000 ಕೊಡ್ತೀವಿ, 50,000 ಕೊಡ್ತೀವಿ ಅಂತ ಬೋನಸ್ ಇಲ್ಲ. ಅವ್ರು ಹೇಳೋದು ಅಪ್ ಟು ಅಷ್ಟುವರೆಗೂ ದುಡಿಬೋದು ನೀವು. ಈಗ ಪಾಪ ಉದಾಹರಣೆಗೋಸ್ಕರ ಒಂದ್ ತಿಂಗಳು ನಾನು $5 to $10 ದುಡಿತೀನಿ ಅಂದ್ರೆ ಅದ್ರಿಗೆ ಬೋನಸ್ ಅಂತ ಒಂದು 5-6 ಸಾವಿರ ಕೊಡ್ತಾರೆ.
ಓಕೆ.
ಒಂದ್ 10,000 ಇಟ್ಕೊಳ್ಳೋಣ. ಆದ್ರದ್ದು 25,000 ಕೆಳಗಡೆನೆ ಆಯ್ತು.
ಓಕೆ.
ಒಬ್ರೊಬ್ರಿಗೆ ಮಾತ್ರ 20,000 25,000ವರೆಗೂ ದುಡಿಯಕ್ಕಾಗೋದು. ಸೊ ಯಾಕೆ ಇದನ್ನ ಕೊಡ್ತಿದಾರೆ ಅಂದ್ರೆ ಪಾಪ ಜನರಿಗೆ, ನಮ್ಮಂತ ಜನರಿಗೆ ಮೋಟಿವೇಟ್ ಆಗ್ಲಿ, ಯೂಟ್ಯೂಬ್ ನಲ್ಲಿ ಇರ್ಬೇಕು, ಕ್ವಿಟ್ ಆಗ್ಬಾರ್ದು. Because ನಮ್ಮ ಹತ್ರ ನೋಡಿ, ನಂದು ವಿಡಿಯೋ ನೋಡಿ ವ್ಯೂಸ್ ಹೋಗ್ತಾನೆ ಇಲ್ಲ, ನಾ ಕ್ವಿಟ್ ಮಾಡ್ಬೋದು. ಆದ್ರೆ ಕ್ವಿಟ್ ಮಾಡಬೇಡಿ, ಕ್ರಿಯೇಟರ್ಸ್ ಆಫರ್ ತಂದಿದೀವಿ ನೋಡಿ, 50,000ವರೆಗೂ ದುಡಿಬೋದು ಅಂತ ಹಣದ ಆಸೆ ಮೂಲಕ ಯೂಟ್ಯೂಬ್ ಕ್ರಿಯೇಟರ್ಸ್ ನ ಯೂಟ್ಯೂಬ್ ನಲ್ಲೇ ಇರ್ಬೇಕು ಅಂತ ಪ್ಲಾನ್ ಹಾಕೊಂಡು ಈ ರೀತಿ ಮಾಡ್ತಾ ಇರುವಂತದ್ದು ಪಾಪ ಯೂಟ್ಯೂಬ್ ಅವರು.
ಓಕೆ. ಓಕೆ. ಓಕೆ.
ಸೊ ಇದೇ ಅವರ ಮೇನ್ ಪ್ಲಾನ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ಪಾಪ. ಇನ್ನ ಮಾನಿಟೈಸೇಷನ್ ಆಗದೆ ಇರೋರ್ಗೆ ಸಿಗುತ್ತಾ? ನೋ, ಸಿಗೋದಿಲ್ಲ. ಯಾಕಂದ್ರೆ ಫಸ್ಟ್ ಹೇಳ್ದ ನಿಮ್ಗೆ, ಮಾನಿಟೈಸ್ ಆಗಿರೋರ್ಗೆ ಪ್ಲಸ್ ಯಾರ್ಯಾರು ಕಮ್ಮಿ ವ್ಯೂಸ್ ಬರ್ತಿದ್ರೆ, ರೀಚ್ ಆಗ್ತಿಲ್ಲ ಚಾನೆಲ್ ಅಂಥವ್ರಿಗೆ ಮಾತ್ರ ಈ particular invite only special program ಮಾತ್ರ ಸಿಗೋದು, ಬೇರೆಯವ್ರಿಗೆ ಸಿಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪಾಪ. ಈಗ ನೆಕ್ಸ್ಟು ಅಪ್ಲೈ ಮಾಡೋದು ಹೇಗೆ, ಸೈನ್ ಅಪ್ ಆಗೋದು ಹೇಗೆ ಅಂತ ತುಂಬಾ ಜನ ಕೇಳ್ತಾರೆ. ಸೈನ್ ಅಪ್ ಇಷ್ಟ ನೋಡಿ, ಈ ತರ ಮೇಲ್ ಬಂದಿರುತ್ತೆ. ಮೇಲ್ ಬಂದಿದ್ರೆ ಇಲ್ಲಿಗೆ ಹೋಗಿ ಕೆಳಗಡೆ ಸೈನ್ ಅಪ್ ಅಂತ ಇರುತ್ತೆ. YT ಸ್ಟುಡಿಯೋಲ್ಲಿ ಬಂದಿದ್ರು ಸೈನ್ ಅಪ್ ಅಂತ ಈ ತರ ಕ್ಲಿಕ್ ಕೊಡಿ. ಆಮೇಲೆ ಎಲ್ಲಾನು ಈಗ ಅಕಸ್ಮಾತ್ ಅವರು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡು ಮಾಡಿದ್ರು ಇದೇ ಪೇಜ್ ಓಪನ್ ಆಗುತ್ತೆ ಸೈನ್ ಅಪ್ ಅಲ್ಲಿ. ಸೊ ಇಲ್ಲಿ ನಮ್ಗೆ ನೋಡಿ ಚಾನಲ್ ID ಬಂದೈತೆ. ಇಲ್ಲಿ ನಾವು ಮೇಲ್ ID ಹಾಕ್ಬೇಕು. ಸೊ ನೋಡಿ, ಮೇಲ್ ID copy ಮಾಡ್ಕೊಂಡಿದ್ದೀನಿ. ಮೇಲ್ ID ನಾನಿಲ್ಲಿ ಹಾಕ್ತೀನಿ ಈಗ. ಸೊ ಮೇಲ್ ID ಹಾಕಾಯ್ತು. ಈಗ ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಇದು promotional offer terms and conditions ಇರುತ್ತೆ. ಇಲ್ಲಿ ಸ್ಕ್ರಾಲ್ ಮಾಡಿ ಮತ್ತೆ "Send me copy of my response" ಅಂದ್ರೆ ನೀವು ಕಾಪಿ ಸೆಂಡ್ ಮಾಡ್ಕೊಬೋದು, ನೀವೇನು ಸಬ್ಮಿಟ್ ಮಾಡಿದ್ರೆ ರೆಸ್ಪಾನ್ಸ್. ಸೊ ಅದನ್ನ ಕ್ಲಿಕ್ ಕೊಡ್ತೀನಿ. ನಿಮ್ಮ ಇಷ್ಟ ಅದು, ನೀವು ಕ್ಲಿಕ್ ಕೊಡ್ಬೋದು ಅಥವಾ ನೋ ಅಂತಾನು ಕೊಡ್ಬೋದು. ನೆಕ್ಸ್ಟ್ ಸಬ್ಮಿಟ್ ಅಂತ ನಾನಿಲ್ಲಿ ಕ್ಲಿಕ್ ಕೊಡ್ತೀನಿ. ಸಬ್ಮಿಟ್ ಅಂತ ಕ್ಲಿಕ್ ತೋರಿದಾಗ ಈ ರೀತಿ ನಮ್ಗೆ ಬರುತ್ತೆ, "Sign up for another chance of bonus, your response has been recorded" ಅಂತ. ಅಂದ್ರೆ ಈಗ ಸೈನ್ ಅಪ್ ಮಾಡಿದೀವಿ, ನಮ್ಮ ರೆಸ್ಪಾನ್ಸ್ ಏನಿದೆ ಅದು ರೆಕಾರ್ಡೆಡ್ ಆಗಿದೆ ಅಂತ ಇಲ್ಲಿ ಯೂಟ್ಯೂಬ್ ಅವರು ಹೇಳ್ತಿದ್ದಾರೆ. ಸೊ ಇದೇ ರೀತಿ ನೀವು ಸೈನ್ ಅಪ್ ಮಾಡ್ಕೊಬೋದು. ಸೊ ಈ ಪ್ರೋಗ್ರಾಮು 2 ಮಂತ್ ನಡೆಯುತ್ತೆ. ನೀವು ಸೆಪ್ಟೆಂಬರ್ 10th ಒಳಗೆ ನೀವು ಏನೋ ಅಪ್ಲೈ ಮಾಡ್ಬೇಕಾಗುತ್ತೆ, ಸೈನ್ ಅಪ್ ಆಗ್ಬೇಕಾಗುತ್ತೆ ಇದರಿಂದ. So September 1 starting. So starting from September 1 ಪಾಪ ಇಲ್ಲಿಂದ ಅಕ್ಟೋಬರ್ 1ನೇ ತಾರೀಕಿಂದ ಅಲ್ಲಿವರೆಗೂ ನಮ್ಗೆ ಅಪ್ ಟು 50,000 bonus earn ಮಾಡ್ಬೋದು ಫ್ರೆಂಡ್ಸ್.
ಓಕೆ, ಸಿಗಬೋ ಚಾನ್ಸಸ್ ಇರುತ್ತೆ ಅಲ್ವಾ?
ಹಾ,
50,000 ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ.
ಇಲ್ಲ.
ಅದು ನಿಮ್ಮ ಬೇಸಿಕ್ಸ್, ನಿಮ್ಮ ವಿಡಿಯೋ ಮೇಲೆ ಹೆಂಗೆ ಆಸೆ ತೋರಿಸಿದಾರೋ ಆ ನಿಮ್ಮ ಕಂಟೆಂಟ್ ನೋಡ್ಬಿಟ್ಟು, ನಿಮ್ಮ ವ್ಯೂಸ್ ನೋಡ್ಬಿಟ್ಟು, ನೀವು ಎಷ್ಟು ಅರ್ನಿಂಗ್ ಮಾಡ್ತೀರಾ ನೋಡ್ಬಿಟ್ಟು ಅದ್ರ ಮೇಲೆ ಕೊಡ್ತಾರೆ ಯೂಟ್ಯೂಬರು. ಅದು ನಮ್ಮ ಮೇಲೆ ಡಿಪೆಂಡ್ ಇರಲ್ಲ, ನಮ್ಮ ಕಂಟೆಂಟ್ ಮೇಲೆ ಡಿಪೆಂಡ್ ಇರುತ್ತೆ. ಸ್ವಲ್ಪ ಕಂಟೆಂಟ್ ಚೆನ್ನಾಗಿ ಮಾಡಿದ್ರೆ ಯೂಟ್ಯೂಬ್ಗೆ ಇಷ್ಟ ಆಗಿ ಕೊಟ್ಟರು ಕೊಡ್ಬೋದು ಅಲ್ವಾ ಭರತ್?
ಹೌದು ಪಾಪ.
ಓಕೆ,
ಆದ್ರೆ ತಿಂಗಳಿಗೆ ಮಿನಿಮಮ್ ಒಂದ್ ವಿಡಿಯೋ ಅಪ್ಲೋಡ್ ಮಾಡಿರ್ಬೇಕು.
ಮಾಡಿರ್ಬೇಕು, ಮಾಡ್ಬೋದೆ.
ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ಮಾಡಬಹುದು ಅಂತ ಯೂಟ್ಯೂಬರ್ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಯೂಟ್ಯೂಬರ್ ಏನ್ ಮೆನ್ಷನ್ ಮಾಡಿದಾರೆ, ವಿಡಿಯೋ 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 ಅಂತ ಮೆನ್ಷನ್ ಮಾಡಿದ್ದಾರೆ. ಎಲ್ಲೂ ಕೂಡ ಶಾರ್ಟ್ಸ್ ಮೆನ್ಷನ್ ಮಾಡಿಲ್ಲ.
ಶಾರ್ಟ್ ಮೆನ್ಷನ್ ಮಾಡಿಲ್ಲ. ಓಕೆ ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ಥ ಆಯ್ತಲ್ಲ? ಫಸ್ಟ್ ಭರತ ಏನ್ ಹೇಳ್ದ, ಇಲ್ಲಿ ಏನದು ಆಪ್ಷನ್ ಬಟನ್ ಬಂದಿದೆಯಲ್ಲ, ಅದು ಬರೋದು ಕಮ್ಮಿ ವ್ಯೂ ಬಂದಿರೋದು, ಅರ್ನಿಂಗ್ ಮಾಡ್ತಿದಾರಲ್ಲ ಅಂಥವ್ರಿಗೆ. ಅಂದ್ರೆ 3 ತಿಂಗಳಿಗೆ 6 ತಿಂಗಳಿಗೆ, ಅಯ್ಯೋ ಯೂಟ್ಯೂಬ್ 6 ತಿಂಗಳ ಗಂಟ ಕಾಯ್ಬೇಕಾ ಅರ್ನಿಂಗ್ ಮಾಡೋದು, ನಮ್ಮಂಥವ್ರೆ ವ್ಯೂಸ್ ಬರೋಲ್ಲ ನಮಗೆಲ್ಲ. ಯಾಕೆಲ್ಲ ಇದು ಟೆಕ್ ಚಾನಲ್ಗಳು, ನಾಳೆ ಏನು ಟೆಕ್ ಚಾನಲ್ ಮಾಡಕ್ ಹೋಗ್ಬೇಡಿ ಅಂತ. ವ್ಯೂಸ್ ಬರುತ್ತಿಲ್ಲ, 300 ವ್ಯೂ ನೋಡಿ. ಮೊನ್ನೆ 2 ವಿಡಿಯೋ ಹಾಕಿದ್ವಿ, 200 ರೀಚ್ ಆಗಿಲ್ಲ. ಇನ್ನು ಒಂದೇನೋ ರೀಚ್ ಆಗ್ಬೋದು 200. ಎಂತ ಒಳ್ಳೊಳ್ಳೆ ವಿಡಿಯೋ ಅದು. ಪೋಕೋ M7 Plus ಇನ್ನೂವರೆಗೂ ಯಾರು ಕನ್ನಡದಲ್ಲಿ ಅನ್ಬಾಕ್ಸೇ ಮಾಡಿಲ್ಲ. ನನ್ನ ಮಗನೇ ಫಸ್ಟ್ ಮಾಡಿದ್ದು, ನಾನು ತಗೊಟ್ಟಿದ್ದು ಅನ್ಬಾಕ್ಸ್ ಮಾಡಪ್ಪ ಅಂತ. ಆ ಫೋನ್ ಎಲ್ಲ ಏನಕ್ಕೆ ಅಂತ ನಾನು ಅದನ್ನ ಮುಂದೆ ಸ್ಟೋರಿ ಇದೆ, ಅದು ಹೇಳಿದ್ನಲ್ಲ, ಮುಂದೆ ನೀವು ಚಾನಲ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಆ ಫೋನ್ಸ್ ಎಲ್ಲ ಏನು ಮಾಡ್ತಾ ಇದೀರಾ ಸರ್ ನೀವು ಅನ್ಬಾಕ್ಸಿಂಗ್ ಮಾಡಿ ಅಂತಾನು ಕೇಳ್ಬೋದು. ಅದನ್ನೆಲ್ಲ ಮುಂದಕ್ಕೆ ನಾನು ಹೇಳ್ತೀನಿ, ಓಕೆನಾ? ಇದೇ ಥರ ಚಾನಲ್ ನೋಡ್ತಾ ಇರಿ, ಅದು ಒಂದೆಲ್ಲ ಒಂದು ದಿವಸ ವಿಡಿಯೋ ಬರುತ್ತೆ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಆಮೇಲೆ ನೋಡಿದ್ರಲ್ಲ, ಆ ಥರ ಎಲ್ಲ ವಿಡಿಯೋಸ್ ನೋಡಲ್ಲ ನೀವು. ಹೇಳಿದ್ನಲ್ಲ ನಿಮಗೆ ಫೋನ್ ಬಗ್ಗೆ, ಅಯ್ಯೋ ಇರೋ ಫೋನಲ್ಲೇ ಸಾಕು, ಅದನ್ನೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಂತ ಹಿಂಗೆ ಈ ಥರ ಮಾಡೋಂಥ. ಪಾಪ ನೋಡಿ ನಾವು ಎಷ್ಟು ಕಷ್ಟಪಡ್ತಿದ್ದೀವಿ ಈಗ. ಫೋನು ಎಷ್ಟದು ಫೋನ್ ಬರತ್ ನಾವು ತೊಗೊಂಡಿದ್ದು 14,000, 8 GB RAM ತೊಗೊಂಡಿರೋದು ನಾನು.
14,000. 14,000 rupees.
14,400 plus ಏನೋ ಆಗಿದೆ ಅದು, ಅಂದರೆ ಆಲ್ಮೋಸ್ಟ್ 15,000. ಬಟ್ ನನಗೆ ಆಫರಲ್ಲಿ ಅಷ್ಟು ಬಂತು, 14,500 ರೂಪಾಯಿಗೆ. 14,500 ಬಂಡವಾಳ ಹಾಕಿ 200 ವ್ಯೂ ಹೋಗಿಲ್ಲ. 1000 ವ್ಯೂ ಬಂದರೆ $1, $1ಗೆ 88 ರೂಪಾಯಿ ಇದೆ ಇವತ್ತಿಂದು. ಚೆಕ್ ಮಾಡಿದೆ ಈಗ ತಾನೇ, ಯಾರಿಗೋ ಒಬ್ರಿಗೆ ಹೇಳ್ತಾ ಇದ್ದೆ, 88 ರೂಪಾಯಿ ಆಗಿದೆ. $1 ಬಂದರು 1000 ವ್ಯೂ ಬಂದರೆ ನನಗೆ ಸಿಗೋದು ಎಷ್ಟು? 88 ರೂಪಾಯಿ. ಮೋಸ್ಟ್ಲಿ ಅದು ಕವರ್ ಕಾಸು ಆಗಲ್ಲ ಅನ್ಸುತ್ತೆ ಅಲ್ವಾ?
ಹೌದು
ಹಿಂಗೆ ಆದ್ರೂ ಇಷ್ಟು ಕಷ್ಟಪಡ್ತಾ ಇದ್ದೀವಿ. ಬಟ್ ನೀವು ನೋಡಿ ವಿಡಿಯೋ ನೋಡಲ್ಲ. ಇದೇ ರೀತಿ ಈ ಥರ ಪಾಪ ಕಷ್ಟಪಡ್ತಿರೋರಿಗೆ ಬೋನಸ್ ಕೊಡ್ತಾ ಇದ್ದಾರೆ ಯೂಟ್ಯೂಬರು. ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿರೋರಿಗೆ ಅಂತ ನಾವು ಈಗ ಅಪ್ಲೈ ಮಾಡಿದೀವಿ, ನೋಡೋಣ ಅದು ಎಷ್ಟು ಬರುತ್ತೆ ಅಂತ. ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀವಿ. ಯಾರಿಗೆಲ್ಲ ವ್ಯೂಸ್ ಜಾಸ್ತಿ ಬಂದು ಚೆನ್ನಾಗಿ ತಿಂಗಳು ತಿಂಗಳು ಅರ್ನಿಂಗ್ ಮಾಡ್ತಿದಾರೋ ಅವ್ರಿಗೆ ಇದು ಯಾವುದು ಬಂದಿಲ್ಲ. ಯಾಕಂದ್ರೆ ನಂದು 6 ಚಾನಲ್ ಇದೆ, 6 ಚಾನಲ್ ಬರೋದ್ ಚಾನಲ್ ಈ ಚಾನಲ್ ಮಾತ್ರನೇ ಈ ಆಪ್ಷನ್ ಬಂದಿರೋದು, ನೆನಪಲ್ಲಿ ಇಟ್ಕೊಳ್ಳಿ. ಮಿಕ್ಕಿದೆಲ್ಲ ತಿಂಗಳು ತಿಂಗಳು $100 ಪ್ಲಸ್ ಕಂಪ್ಲೀಟ್ ಮಾಡ್ತಾ ಇದೀವಿ ನಾವು.
ಹೌದು
ಅದಕ್ಕೋಸ್ಕರ ಅವ್ರಿಗೂ ಆಪ್ಷನ್ ಬಂದಿಲ್ಲ. ನೀವು ಕೆಲವ್ರು ಹೇಳ್ತಾರೆ ಆಪ್ಷನ್ ಬರುತ್ತೆ ಬರುತ್ತೆ ಅಂತ. ಆಲ್ರೆಡಿ ಇದು ಆಪ್ಷನ್ ಬಂದು ಎಷ್ಟು ದಿವಸ ಆಯ್ತು? 4 ದಿವಸ ಆಯ್ತು ಅಲ್ವಾ ಭರತ್?
ಹೌದು.
4 ದಿವಸದಿಂದ ಆ 4 ಚಾನಲ್ಗೂ ಇನ್ನೂ 4-5 ಚಾನಲ್ಗೂ ಬಂದಿಲ್ಲ. Because ಅದ್ರಲ್ಲಿ ಮಂತ್ಲಿ ಮಂತ್ಲಿ ಒಂದು ಅರ್ನಿಂಗ್ ಮಾಡ್ತಾನೆ ಇದ್ದೀವಿ. ಅದನ್ನೂ ವಿಡಿಯೋ ಮಾಡ್ತೀನಿ, ಎಷ್ಟು ದುಡಿತಿದ್ದೀವಿ ಆ ಒಂದು 5 ಚಾನಲ್ ಈ ಚಾನಲ್ ಬಿಟ್ಟು, ಇಲ್ಲ ಈ ಚಾನಲ್ ಸೇರಿಸ್ಕೊಂಡು ವಿಡಿಯೋ ಮಾಡ್ತೀನಿ, ಅದು ಕೂಡ ಕಾಯ್ತಾ ಇರಿ, ಓಕೆನಾ? ನೋಡಿ ಯಾರೆಲ್ಲ ಮಾನಿಟೈಸೇಷನ್ ಮಾಡ್ಕೊಂಡಿದ್ರೆ ಒಂದು ಬಂಪರ್ ಆಫರು, ರಿಕವರಿ ಮಾಡ್ಕೊಳೋ ಟೈಮು ದುಡ್ಡನ್ನ ಏನೋ ಸ್ವಲ್ಪ ಬಂಡವಾಳ ಹಾಕಿದ್ರೆ ಅಯ್ಯೋ ಯೂಟ್ಯೂಬ್ ಮಾಡೋಕೆ ಇಷ್ಟೆಲ್ಲ ಕಷ್ಟಪಟ್ಟಲ್ಲ ಅಂತ ಈ ಆಪ್ಷನ್ನ ಬಂದಿರೋ ಆದಷ್ಟು ಬೇಗ ಆನ್ ಮಾಡ್ಕೊಳ್ಳಿ, ನಿಮ್ಗೆ ಅರ್ನ ಆಗುತ್ತೆ. ಓಕೆ, ಯಾರು 1 ಲಕ್ಷ ಸಬ್ಸ್ಕ್ರೈಬರ್ಸ್ ಇದು ಮಂತ್ಲಿ ಮಂತ್ಲಿ ಯಾರು ಮಾಡ್ತಾರೋ ಅವ್ರಿಗೆ ಈ ಆಪ್ಷನ್ ಬರಲ್ಲ. ಓಕೆ, ಯಾಕಂದ್ರೆ ಯೂಟ್ಯೂಬರ್ ಬರೋದಷ್ಟು ಕಷ್ಟಪಡ್ತಾನೆ, ಬಿಟ್ಟು ಹೋಗ್ಬಿಡ್ಬಾರ್ದು. ಒಬ್ಬ ಒಳ್ಳೆ ಕ್ರಿಯೇಟರ್ ಇವನು, ಬಿಟ್ಟು ಹೋಗ್ಬಾರ್ದು. ಈಗ ಒಳ್ಳೆ ಕಂಟೆಂಟ್ ನೀನು ಕೊಟ್ಟರೆ ಇವ್ನಿಗೆ ಒಂದು 50,000 ಅಲ್ಲಿ ಒಂದು 30,000 ಇಲ್ಲ 20,000 ಕೊಡ್ತಾರೆ ಯೂಟ್ಯೂಬರ್, 10-10 ಸಾವಿರ. ಇವನು ಒಂದು ಖುಷಿ ಆಗುತ್ತೆ, ಇಲ್ಲಪ್ಪ ಯೂಟ್ಯೂಬರ್ ನಂಗೆ ಬೋನಸ್ ಕೊಟ್ಟರೆ ನಾನು ಇನ್ಮೇಲೆ ವಿಡಿಯೋ ಮಾಡಬೇಕು ಅಂತ ಒಂದು ಉತ್ಸಾಹ ಬರಲಿ ಅಂತ ಮಾಡಿರೋಂಥ ಒಂದು ಒಳ್ಳೆ ಬೋನಸ್ ಪ್ರೋಗ್ರಾಮ್. ಅದೊಂಥರ ಏನಂತಾರ ಬೋನಸ್ ಕೊಡ್ತೀರಂತ ದಸರಾದಲ್ಲಿ ಕೊಡ್ತೀರಲ್ಲ ಬೋನಸ್ಸು, ಆ ಥರ ನಮ್ಗೆ ಒಂದು ದಸರಾಗೆ ಬಂದಿದೆ ಈಗಲೇ ಮುಂಚೆನೆ. ಓಕೆ, ಗೊತ್ತಾ, ಅರ್ಥ ಆಯ್ತು ಅನ್ಕೊಂತೀನಿ. ಆ ವಿಡಿಯೋ ಇಲ್ಲಿಗೆ ಏನು ಮಾಡೋಣ?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಯಾವ್ದಾದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.